Hi friends, welcome to Tanu Rahul family blog channel. ನಿಜವಾಗ್ಲೂ ಒಂದಲ್ಲ ಒಂದಿನ ಈ ಥರ welcome ಮಾಡ್ತೀನಿ ಅಂತ ನನ್ನ ಕನ್ಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ ಫ್ರೆಂಡ್ಸ್. ತುಂಬ ಬೇಜಾರಾಗಿದೆ, ತುಂಬ ನೋವಲ್ಲಿದ್ದೀನಿ ಫ್ರೆಂಡ್ಸ್, ತುಂಬ ನೋವಲ್ಲಿದ್ದೀನಿ. ಯಾವ ಥರ ನನ್ನ ನೋವನ್ನ ಹೇಳ್ಕೋಬೇಕು ಅಂತ ನಿಮ್ಮ ಹತ್ರ ನನಗೆ ಗೊತ್ತಾಗ್ತಾ ಇಲ್ಲ. ನಿಜವಾಗ್ಲೂ ನನ್ನ ಲೈಫಲ್ಲಿ ಈ ಥರ ಒಂದಿನ ಕರಾಳ ದಿನ ಬರುತ್ತೆ, ಅದ್ರ ಬಗ್ಗೆ ನಾನು ವೀಡಿಯೋ ಮಾಡಬೇಕಾಗುತ್ತೆ ಅಂತ ಕನ್ಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ ಫ್ರೆಂಡ್ಸ್. ಎಲ್ಲರೂ ತುಂಬ ದಿನದಿಂದನೂ ಕಮೆಂಟ್ ಮಾಡ್ತಾನೇ ಇದ್ರಿ, ಏನಾಯಿತು ಏನಾಯಿತು, ಏನಕ್ಕೆ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇಲ್ಲ, ಏನು ಪ್ರಾಬ್ಲಮ್ ಆಗಿದೆ, ದಯವಿಟ್ಟು ವೀಡಿಯೋಸ್ ಹಾಕಿ, ಪಾಪು ತನು ಅವ್ರಿಗೆ ಡೆಲಿವರಿ ಆಯಿತಾ ಏನು ಎಂತು ಅನ್ನೋದನ್ನೆಲ್ಲ ತುಂಬ ಕಮೆಂಟ್ ಮಾಡಿ ಮಾಡಿ ಹೇಳ್ತಾ ಇದ್ರಿ ಫ್ರೆಂಡ್ಸ್. ಆದರೆ ನಮಗೆ ಸ್ವಲ್ಪ ಬ್ಯುಸಿ ಇದ್ರಿಂದ ಆಗಿರಲಿಲ್ಲ. ಆದರೆ ಮತ್ತೆ ರೀಸ್ಟಾರ್ಟ ಈ ಸ್ಥಿತಿಲಿ ಮಾಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ ಫ್ರೆಂಡ್ಸ್, ಅಂದ್ಕೊಂಡಿರಲಿಲ್ಲ. ತುಂಬ ಕನಸು ಕಟ್ಕೊಂಡಿದ್ದೆ, ತನು ನಾನು ತುಂಬ ಚೆನ್ನಾಗಿರಬೇಕು, ನೂರು ಕಾಲು ಸುಖಕ್ಕೆ ಬಾಳಬೇಕು ಅಂತ ಎಲ್ಲ ತುಂಬ ಆಸೆ ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಆದರೆ ಈ ಥರದೊಂದು ಪರಿಸ್ಥಿತಿ ಬರ್ತದೆ ಅಂತ ಕನ್ಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ ಫ್ರೆಂಡ್ಸ್, ಅಂದ್ಕೊಂಡಿರಲಿಲ್ಲ. ಏನಾಯಿತು ಏನು ಎಲ್ಲ ವಿಷಯನೂ ಈ ವಿಡಿಯೋದಲ್ಲಿ ಫುಲ್ ಸಂಪೂರ್ಣವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದೇ ವಿಡಿಯೋ ನೋಡಿ ಫ್ರೆಂಡ್ಸ್. ಏನಾಯಿತು ಅಂದರೆ ಎಂಥ ಮಕ್ಕಳಾಯಿತು ಅಂತ ಫಸ್ಟ್ ಕೇಳಿದ್ರಿ, ಅದ್ರ ಬಗ್ಗೆ ಹೇಳ್ತೀನಿ. ಇವಾಗ ಒಂದು ತಿಂಗಳಿಂದೆ ಅವಳಿಗೆ ಡೆಲಿವರಿ ಆಯಿತು. ಇದು ಕರೆಕ್ಟಾಗಿ ಅಕ್ಟೋಬರ್ 8ನೇ ತಾರೀಕಿಗೆ ಅವಳಿಗೆ ಡೆಲಿವರಿ ಆಯಿತು. ಡೆಲಿವರಿ ಆದಮೇಲೆ ಅವಳನ್ನ ಕರ್ಕೊಂಡು ಅವ್ರ ಅಜ್ಜಿ ಮನೆಗೆ ಹೋದರು. ಅಲ್ಲಿ ಸ್ವಲ್ಪ ದಿನ ಇದ್ದರು. ಮತ್ತೆ ನಮ್ಮ ಮನೆಗೆ ಕರ್ಕೊಂಡು ಬಂದು ಅವಳಿಗಲ್ಲೆಲ್ಲ ಇರೋಕ್ಕಾಗಿಲ್ಲ, ಅನ್ಕಂಫರ್ಟೇಬಲ್ ಅಂತಿದ್ಲು. ಅದಲ್ಲದೆ ಎರಡು ಮಕ್ಕಳಿದ್ವಲ್ಲ, ನೋಡ್ಕೊಳಕ್ಕೆ ಅವಳು ಕಷ್ಟ ಆಗುತ್ತೆ ಅಂದ್ಬಿಟ್ಟು ಕರ್ಕೊಂಡು ನಮ್ಮ ಮನೆಗೆ ಬಂದು ಫ್ರೆಂಡ್ಸ್. ಈಗ ಏನಕ್ಕೆ ಇಷ್ಟೊಂದು ಅಳ್ತಾ ಇದ್ದೀನಿ ಅಂದರೆ ನಿಮ್ಗೆ ಡೌಟ್ ಇರ್ಬೋದು, ಏನಕ್ಕೆ ಇಷ್ಟೊಂದು ಅಳ್ತಾ ಇದ್ದಾರೆ, ಏನು ಸಮಾಚಾರ, ಏನಾಗಿರ್ಬೋದು ಅಂತ ನಿಮ್ಗೆಲ್ರಿಗೂ ತುಂಬ ಕ್ಯೂರಿಯಾಸಿಟಿ ಆಗಿರುತ್ತೆ ಅಂತ ನಂಗೆ ಚೆಂದಾಗಿ ಗೊತ್ತು ಫ್ರೆಂಡ್ಸ್, ಚೆಂದಾಗಿ ಗೊತ್ತು. ಅದ್ರ ಬಗ್ಗೆನೂ ಈಗ ಹೇಳ್ತೀನಿ ಫ್ರೆಂಡ್. ಏನಂದರೆ ತನುಗು ಈ ಥರ ಮೋಸ ಮಾಡ್ತಾಳೆ ಅಂದ್ಕೊಂಡಿರಲಿಲ್ಲ. ಬಂಗಾರಿ ಚಿನ್ನಿ ಎಲ್ಲಿದ್ದೀಯಮ್ಮ, ಬಂದ್ಬಿಡಮ್ಮ ಬಂದ್ಬಿಡಮ್ಮ ಚಿನ್ನಿ, ಬಂದ್ಬಿಡಮ್ಮ ಬಂಗಾರಿ, ಬಂದ್ಬಿಡು ಚಿನ್ನಿ, ನನ್ನ ಮಕ್ಕಳೆಲ್ಲ ಅಳ್ತಾ ಇದ್ದಾವೆ, ಬಂದ್ಬಿಡಮ್ಮ ಬಂಗಾರಿ. ಇವಾಗ ನಿಮ್ಗೆ ಆಲ್ರೆಡಿ ಗೊತ್ತಾಗಿರಬೇಕು ನಾನು ಏನಕ್ಕೆ ಅಳ್ತಾ ಇದ್ದೀನಿ ಅಂದ್ಬಿಟ್ಟು. ನಿಜವಾಗ್ಲೂ ಈ ವಿಡಿಯೋ ಮಾಡೋಕ್ಕೂ ಕೂಡ ಶಕ್ತಿ ಇಲ್ಲ ನನಗೆ, ಆ ಥರ ಪರಿಸ್ಥಿತಿ ಆಗೋಗಿದೆ. ನನ್ನ ಹೆಂಡ್ತಿ ನನ್ನ ಬಿಟ್ಟು ಹೊಂಟೋದ್ಲು, ಯಾರ ಜೊತೆ ಹೋಗಿದ್ದಾಳೆ, ಎಲ್ಲಿಗೆ ಹೋಗಿದ್ದಾಳೆ ನನಗೇನೂ ಗೊತ್ತಿಲ್ಲ. ತುಂಬ ಚೆನ್ನಾಗಿ ನೋಡ್ಕೊಳ್ತಿದ್ದೆ, ತುಂಬ ಪ್ರೀತಿಸ್ತಿದ್ದೆ. ಎಷ್ಟು ಪ್ರೀತಿಸ್ತಿದ್ದೆ ಅಂತ ನಿಮಗೂ ಕೂಡ ಗೊತ್ತು. ವೀಡಿಯೋಸಲ್ಲೆಲ್ಲ ಅಪ್ಲೋಡ್ ಮಾಡಿದ್ದೀನಿ ನನ್ನ ಪ್ರೀತಿ ಬಗ್ಗೆ. ನಾನು ಎಷ್ಟು ವೀಡಿಯೋದಲ್ಲೆಲ್ಲ ಎಷ್ಟು ಲವ್ ಮಾಡ್ತಿದ್ದೆ ಅವಳನ್ನ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ. ಅದ್ರ ಬಗ್ಗೆ ನಿಮ್ಗೆ ಕ್ಲಾರಿಟಿ ಕೊಡಬೇಕಾಗಿಲ್ಲ. ನೀವೇನೇ ಎಷ್ಟೋ ಸತಿ ಮೆಸೇಜೆಲ್ಲ ಕಮೆಂಟ್ ಹಾಕಿದ್ದೀರಾ, ನೀವು ನಿಜವಾಗ್ಲೂ ತನು ಅಂಥ ಹಸ್ಬೆಂಡ್ ಪಡೆಯೋಕ್ಕೆ ತುಂಬ ಪುಣ್ಯ ಮಾಡಿದಿರಿ, ತುಂಬ ಒಳ್ಳೆಯವರು ನಿಮ್ಮ ಹಸ್ಬೆಂಡ್ ಅಂತೆಲ್ಲ ತುಂಬ ಸತಿ ಕಮೆಂಟ್ ಮಾಡಿದ್ದೀರಾ. ನಿಮ್ಮ ಕಮೆಂಟ್ಗೆ ನಾನು ಚಿರಋಣಿಯಾಗಿರ್ತೀನಿ.
ಎಷ್ಟು ನನ್ನ ಎಷ್ಟು ಹೊಗಳ್ತಿದ್ರೆ ನೀವೆಲ್ಲ, ನಿಮ್ಗೆ ಒಳ್ಳೆ ಹಸ್ಬೆಂಡ್ ಸಿಕ್ಕಿದ್ದಾರೆ, ತುಂಬ ಅದೃಷ್ಟ ಮಾಡಿದಿ ತನು ಅವರೇ ನೀವು ಅಂತ ಎಲ್ಲ. ಆದರೆ ಏನು ಮಾಡೋದು, ಆ ಅದೃಷ್ಟನ ಅವಳು ಅರ್ಥ ಮಾಡಿಕೊಳ್ಳಿಲ್ಲ. ಇವತ್ತು ನನ್ನ ಬಿಟ್ಟು ಹೊರಟ್ಲು, ನನ್ನ ಬಿಟ್ಟು ಅವಳು ಹೊರಟು ಹೋದ್ಲು. ನನಗೆ ದಿಕ್ಕೇ ತೋರಿಸ್ದಂಗೆ ಆಗಿದೆ. ನಾನು ನಡ್ನೀರಲ್ಲಿ ನಿಂತಿದ್ದೀನಿ. ನಾನು ಇವತ್ತು ಏನು ಮಾಡಬೇಕು ಅಂತ ತುಂಬ ಪ್ರಾಬ್ಲಮ್ ಆಗಿದೆ ಫ್ರೆಂಡ್ಸ್. ಮಕ್ಕಳು ತುಂಬ ಅಳ್ತಾ ಇದ್ದಾವೆ ಎಲ್ಲ. ನೆನ್ನೆ ದಿನ ಏನಾಯಿತು ಅಂತ ಡೀಟೇಲಾಗಿ ವೀಡಿಯೋದಲ್ಲಿ ಹೇಳ್ತೀನಿ. ನೆನ್ನೆ ಬೆಳಿಗ್ಗೆ ಎದ್ದು 6 ಗಂಟೆಗೆ ಬಾತ್ರೂಮ್ಗೆ ಹೋದೆ. ಬಾತ್ರೂಮಲ್ಲಿ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡ್ಕೊಂಡು ಬಂದೆ. ಮಕ್ಳಿಗೂ ಕೂಡ ನಮ್ಮ ಅಜ್ಜಿ ಸ್ನಾನ ಮಾಡಿಸ್ತು. ಅವಳು ಸ್ನಾನ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾಯಿದ್ಲು ಫ್ರೆಂಡ್. ಅದಾದಮೇಲೆ ನಾನು ನನ್ನ ಚಿನ್ನಿ ಮಗೆ ಏನಾದರೂ ತಂದು ಕೊಡೋಣ ಅಂದ್ಬಿಟ್ಟು, ಅವಳು ಅದು ಔಟ್ಸೈಡ್ ಫುಡ್ ತಿನ್ನೋಕ್ಕೆ ತುಂಬ ಇಷ್ಟಪಡ್ತಿದ್ಲು. ಅವಳು ಮನೆ ಫುಡ್ ಇಷ್ಟಪಡ್ತಿರ್ಲಿಲ್ಲ. ಆದ್ದರಿಂದ ಹೊರಗಡೆ ಹೋಗಿ ಏನಾದರೂ ತಂದು ಕೊಡೋಣ ಅಂತ ನಾನು ಹೊರಡ್ತೀನಿ ಚಿನ್ನಮ್ಮ ಅಂತಂದೆ. ಅವಳು ಹೋಗು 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 ಅಂತ ತುಂಬ ಬಲವಂತ ಮಾಡ್ತಿದ್ಲು. ಆದ್ದರಿಂದ ನಾನು ತಿನ್ನಬೇಕು ತಿನ್ನಬೇಕು ಅಂತಿದ್ಲು. ಬರ್ಗರ್ ತಂದು ಕೊಡು, ನಾನು ತಿನ್ನಬೇಕು, ನನಗೆ ತುಂಬ ಆಸೆಯಾಗಿದೆ ಅಂದ್ಲು. ನನ್ನ ಚಿನ್ನಿಮ್ಮ ಏನು ಕೇಳಿದ್ರು, 12 ಗಂಟೆ ರಾತ್ರಿಯಲ್ಲಿ ಕೇಳಿದ್ರು, ಅವಳು ಏನೇ ಕೇಳಿದ್ರು ಅವಳನ್ನ ನಾನು ತುಂಬ ಖುಷಿಯಾಗಿ ಇಟ್ಕೊಂಡಿದ್ದೆ. ಆ ಟೈಮಲ್ಲೇ ಹೋಗಿ ತರ್ತಿದ್ದೆ ಕೂಡ. ನಿಮಗೆ ಗೊತ್ತಿತ್ತು, ವೀಡಿಯೋಸಲ್ಲೆಲ್ಲ ನೀವು ನೋಡಿದರೆ ನಾನು ಯಾವ ಥರ ಇಷ್ಟಪಡ್ತಿದ್ದೆ, ಅವಳನ್ನ ಯಾವ ಥರ ಇಷ್ಟ ಪ್ರೀತಿಯಿಂದ ನೋಡ್ಕೊಳ್ತಿದ್ದೆ. ಅವಳು ಏನೇ ಕೇಳಿದ್ರು, ಎಷ್ಟೇ ನನಗೆ ಕಷ್ಟ ಆದ್ರೂ ನಾನು ಮಿಸ್ ಮಾಡ್ದಂಗೆ ನಾನು ಅವಳಿಗೆ ತೆಗೆದು ಕೊಡ್ತಿದ್ದೆ. ಅಷ್ಟು ಪ್ರೀತಿಯಿಂದ, ಅಷ್ಟು ಪ್ರೀತಿಯಿಂದ ನಾನು ಅವಳನ್ನ ನೋಡ್ಕೊಂಡಿದ್ದೆ. ಆದರೆ ನನ್ನ ಚಿನ್ನಿ ಮಾತನ್ನ ಅರ್ಥ ಮಾಡ್ಕೊಳ್ಳಿಲ್ಲ. ನನಗೆ ಕೈ ಕೊಟ್ಟು ಯಾವನ ಜೊತೆ ಓಡೋಗಿದ್ದಾಳೆ, ಯಾರ ಜೊತೆ ಹೋಗಿದ್ದಾಳೆ ಅನ್ನೋದು ಕೂಡ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್. ತುಂಬ ಜಿಗುಪ್ಸೆ ಬಂದುಬಿಟ್ಟಿದೆ ಜೀವನದಲ್ಲಿ. ಇರೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ ನಾನು. ಇರೋದೇ ಬೇಡ, ಈ ಜೀವನ ಕಳ್ಕೊಬಿಡೋಣ ಅಂತ ಅಂತ ಇದ್ದೀನಿ. ನನಗೆ ಗೊತ್ತು ಚಿನ್ನಿಮಾ, ನೀನು ಎಲ್ಲಿಂದಾದರೂ ಈ ವಿಡಿಯೋಸ್ ನೋಡೇ ನೋಡಿರ್ತೀಯ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಪ್ಲೀಸ್, ನೀನು ಎಲ್ಲಿದ್ರು ಎಲ್ಲಿದ್ರು ನೀನು ಮನೆಗೆ ಬಾ. ನಿನಗೋಸ್ಕರ ಕಾಯ್ತಾ ಇದ್ದೀನಿ ಬಂಗಾರಿ. ಬಂಗಾರಿ ಬಂದ್ಬಿಡಮ್ಮ, ಬಂಗಾರಿ ಬಂದ್ಬಿಡೆ ಬಂಗಾರಿ. ಮಕ್ಳು ಅಳ್ತಾ ಇದ್ದಾವೆ ಕಣೆ, ಒಂದು ತಿಂಗಳು ಮಕ್ಕಳು ಕಣೆ ಬಂಗಾರಿ. ಚಿನ್ನು ಬಂದ್ಬಿಡಮ್ಮ, ಚಿನ್ನು ನಿಂದ ಅಮ್ಮಯ್ಯ ಬಂದ್ಬಿಡಮ್ಮ. ಈ ಥರ ಮೋಸ ಮಾಡಬೇಡ ಕಣಮ್ಮ, ಎರಡು ಮಕ್ಕಳು ಕಟ್ಕೊಂಡು ನಾನು ಹೇಗೆ ಸಾಕ್ಲಿ? ಬಂದ್ಬಿಡು ಬಂಗಾರಿ. ಇಷ್ಟ ಆಗಿತ್ತು ಫ್ರೆಂಡ್ಸ್, ಇಷ್ಟ ಆಯಿತು. ನಿಜವಾಗ್ಲೂ ಅವಳು ಎಲ್ಲಿದ್ದಾಳೆ ಅನ್ನೋದು ನನಗೆ ಗೊತ್ತಿಲ್ಲ. ಇವತ್ತು ನಮ್ಮ ಮಕ್ಕಳನ್ನ ಪರಿಸ್ಥಿತಿ ನೋಡೋಕೆ ಆಗ್ತಾ ಇಲ್ಲ. ಅಮ್ಮ ಇಲ್ದನೇ ಎಷ್ಟು ಕಷ್ಟಪಡ್ತಾ ಇದ್ದಾವೆ ಗೊಳೋ ಅಂತ ಅಳ್ತಾ ಇದ್ದಾವೆ ನನ್ನ ಮಕ್ಕಳು. ನೈಟ್ ಫುಲ್ ನಿದ್ದೆ ಕೊಟ್ಟಿಲ್ಲ. ತುಂಬ ಕಷ್ಟದಿಂದ ಮಕ್ಕಳನ್ನ ನೋಡ್ಕೊಳ್ತಾ ಇದ್ದೀವಿ. ಚಿನ್ನಮ್ಮ ಈ ಥರ, ಚಿನ್ನಿಮ್ಮ ನನ್ನ ಚಿನ್ನಿಮ್ಮ ಈ ಥರ ಮೋಸ ಮಾಡ್ತಾಳೆ ಅಂತ ಅಂದ್ಕೊಂಡಿರಲಿಲ್ಲ. ಎಷ್ಟು ಪ್ರೀತಿಸಿದೆ ಅಂದರೆ ಅವಳನ್ನ ನಾನು ಹೇಳಲಿಕ್ಕೆ ಅಸಾಧ್ಯ. ಅವಳಿಗೋಸ್ಕರ ಮಾಡಬಾರ್ದು ತ್ಯಾಗ ಮಾಡಿದೆ. ನಾನು ಎಷ್ಟು ಪ್ರೀತಿಯಿಂದ ಎಷ್ಟು ಚೆನ್ನಾಗಿ ನೋಡ್ಕೊಳ್ತಿದ್ದೆ ಅಂತ ನಿಮಗೂ ಕೂಡ ಗೊತ್ತು. ಎಲ್ಲ ಬ್ಲಾಗ್ಸಲ್ಲೂ ನಾವು ನಮ್ಮ ಪ್ರೀತಿನ ತೋರಿಸಿದ್ದೀವಿ ನಿಮಗೆ. ನಾವು ಯಾವ ಥರ ಪ್ರೀತಿ ಮಾಡ್ತಿದ್ವಿ ಅನ್ನೋದು ಕೂಡ ನಿಮಗೆ ಗೊತ್ತು. ಅಂಥದ್ರಲ್ಲಿ ಈ ಥರ ನನ್ನ ಚಿನ್ನಿಮ್ಮ ಈ ಥರ ನನಗೆ ಮೋಸ ಮಾಡಿಬಿಟ್ಟು ಹೋಯ್ತ್ಲು ಅಂತ, ಹೋಗ್ತಾಳೆ ಅಂತ ಕೂಡ ನನಗೆ ಐಡಿಯಾ ಇರಲಿಲ್ಲ. ಇವತ್ತು ಈ ಥರ ಆಗುತ್ತೆ ಅಂತಲೂ ನನಗೆ ಗೊತ್ತಿಲ್ಲ. ನಿಜವಾಗ್ಲೂ ನನ್ನ ಚಿನ್ನಿಮ್ಮನ ನಾನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಬಂಗಾರಿ, ನೀನು ಯಾರ ಜೊತೆನಾರು ಹೋಗಿರಮ್ಮ, ನೀನು ಬಂದ್ಬಿಡು ನೀನು ಬಂದ್ಬಿಡು ಚಿನ್ನಿಮ್ಮ, ನೀನು ಬಂದ್ಬಿಡು. ನೀನು ಬಂದರೆ ನಾನು ಏನು ಅನ್ನಲ್ಲ ಕಣೇ, ನೀನು ಬಾರೆ ಚಿನ್ನಿಮ್ಮ, ನೀನು ಬಂದ್ಬಿಡು ಚಿನ್ನಿಮ್ಮ, ನಿಂದ ಅಮ್ಮಯ್ಯ ಚಿನ್ನಿಮ್ಮ. ಅವ್ನು ಯಾವನ್ ಕರ್ಕೊ ಹೋಗಿದಾರೆ ಚಿನ್ನಿಮ್ಮ, ನಿಂದ ಅಮ್ಮಯ್ಯ ಕಣ್ ಚಿನ್ನಿಮ್ಮ, ಬಂದ್ಬಿಡಮ್ಮ.
ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಜವಾಗ್ಲೂ ಇದು ಹೆಚ್ಚು ಹೆಚ್ಚು ವ್ಯೂಸ್ ಬರಬೇಕು ಫ್ರೆಂಡ್ಸ್, ಮಿಲಿಯನ್ ಗಟ್ಟಲೆ ವ್ಯೂಸ್ ಬರಬೇಕು. ಪ್ಲೀಸ್ ಈ ವಿಡಿಯೋನ ಹೆಚ್ಚು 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 ಶೇರ್ ಮಾಡಿ. ನನ್ನ ಚಿನ್ನಿಮಾ ಎಲ್ಲಿದ್ದಾಳೋ ಅಲ್ಲಿ ಗಂಟ ತಲುಪೋ ತನಕ ನೀವು ಶೇರ್ ಮಾಡ್ತಾನೆ ಇರಿ ಪ್ಲೀಸ್. ನನ್ನ ಮಕ್ಕಳು ಕಷ್ಟ ನೋಡೋಕ್ಕಾಗ್ತಾ ಇಲ್ಲ ಫ್ರೆಂಡ್ಸ್. ಆದಷ್ಟು ಬೇಗ ಮನೆಗೆ ಬಂದುಬಿಡ್ಲಿ ಫ್ರೆಂಡ್ಸ್. ನಿಮ್ಮದು ಅಮ್ಮಯ್ಯ ಅಂತೀನಿ, ಬೇಗ ಬೇಗ ಶೇರ್ ಮಾಡಿ. ಹಾಗೆಯೇ ಪ್ಲೀಸ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಬಿಟ್ಟು ನಮ್ಗೆ ಸಹಾಯ ಮಾಡಿ ಪ್ಲೀಸ್ ಫ್ರೆಂಡ್. ಇಂಥ ಸ್ಥಿತಿಲಿ, ಇಂಥ ಒಂದು ಪರಿಸ್ಥಿತಿಲಿ ನನಗೆ ಧೈರ್ಯ ತುಂಬಬೇಕಾಗಿರೋದು ನೀವು, ನನ್ನ ಸಪೋರ್ಟಿಗೆ ನಿಂತ್ಕೋಬೇಕಾಗಿರೋದು ನೀವು. ದಯವಿಟ್ಟು ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ನಾನು ಕೇಳ್ಕೊತೀನಿ ಪ್ಲೀಸ್. ಚಿನಿಮಾ, ಕೊನೆಯದಾಗಿ ಹೇಳ್ತಾ ಇದ್ದೀನಿ, ನೀನು ಈ ವಿಡಿಯೋ ನೋಡ್ತಾ ಇರ್ತೀಯ ಅನ್ನೋದು ನಂಗೆ ಚೆನ್ನಾಗಿ ಗೊತ್ತು. ದಯವಿಟ್ಟು ನೀನು ಎಲ್ಲಿದ್ದೀಯೋ ಅಲ್ಲಿಂದ ಬಂದ್ಬಿಡಮ್ಮ, ನಾನು ನಿನಗೋಸ್ಕರ ಕಾಯ್ತಾ ಇರ್ತೀನಿ. ಬಂದ್ಬಿಡುತ್ತೀನಿ ಬಂಗಾರಿ, ಬಂದ್ಬಿಡಮ್ಮ. ಸರಿ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಏನಾಯಿತು, ನನ್ನ ಚಿನಿಮಾ ಬಂದ್ಲ, ಏನು ಮಾಡಿದ್ಲು, ಏನು ಎಲ್ಲ ಮುಂದಿನ ವಿಡಿಯೋದಲ್ಲಿ ನಾನು ಒಂದು ಬಿಡ್ದಂಗೆ, ಒಂದು ಸಣ್ಣ ಪುಟ್ಟ ವಿಷಯನೂ ಬಿಡ್ದಂಗೆ ನಿಮಗೆ ನಾನು ಎಲ್ಲ ವಿಡಿಯೋ ಮಾಡಿ ತಿಳಿಸ್ತೀನಿ. ಎಲ್ಲ ಅವ್ರ ಬಗ್ಗೆ ಮಾಹಿತಿ ಸಿಕ್ಕ ತಕ್ಷಣ ನಿಮಗೆ ನಾನು ತಿಳಿಸ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಕೊನೆಗೊಳಿಸ್ತೀನಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ನಿಮ್ಮ ಅನಿಸಿಕೆಯನ್ನು ತಿಳಿಸ್ಬಿಡಿ. ಬರ್ತೀನಿ, ಬಾಯ್.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.